ಅಂದರೆ ನೋಡಿ, ನಮ್ಮ ಬೇರೆ ಜಿಲ್ಲೆಯಿಂದ, ಅಂದರೆ ದಾವಣಗೆರೆ ಜಿಲ್ಲೆಯಿಂದ ಇಲ್ಲಿಗೆ ಬಂದು ಒಂದು ಹೆಸರು ಮಾಡಬೇಕು, ಈ ಜಿಲ್ಲೆಯಲ್ಲಿ ಗುರುತಿಸ್ಕೊಳ್ಳೋದು ಅಂತಂದರೆ ಕಡಿಮೆ ಸಾಧನೆ ಅಲ್ಲ. ನಿಜವಾಗ್ಲೂ ಗ್ರೇಟ್ ಸರ್. ನಿಮ್ಮ ಸರ್ವಿಸ್ ಈಗಲೇ ಹೀಗೇನೆ ಕಂಟಿನ್ಯೂ ಆಗಲಿ ಅಂತ ನಾವು ಬಯಸ್ತೇವೆ. ಆಮೇಲೆ ಸಾಕಷ್ಟು ಸಾರಿ ನಾನು ಸರ್ಗಳ ಜೊತೆ RP ಆಗಿ ಎಲ್ಲ ವರ್ಕ್ ಮಾಡಿದ್ದೇನೆ. ಒಳ್ಳೆ ಜೆಂಟಲ್ ಮ್ಯಾನ್ ಸರು, ಮತ್ತು ಸಬ್ಜೆಕ್ಟಲ್ಲೂ ಕೂಡ ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾರ್ಗದರ್ಶನ ನೀಡ್ತಾರೆ, ಮತ್ತು ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಟೀಮ್ ವರ್ಕ್ ಅಂತ ಅಂದಾಗ ತುಂಬ ಚೆನ್ನಾಗಿ ಭಾಗಿಯಾಗಿ ನಾನು ಆ ವರ್ಕನ್ನು ತುಂಬ ನೆನಪಿಸ್ಕೊತೀನಿ ಸರ್. ಎಷ್ಟೋ ಜನ ಈಗ ನಮಗೆ ಬೀಳುತ್ತೆ ವರ್ಕು ಅಂತ ಅಂದ್ಬಿಟ್ಟು ತಪ್ಪಿಸ್ಕೊಳ್ಳೋ ಅಂತ ಚಾನ್ಸಸ್ ಇರುತ್ತೆ. ಆದರೆ ಸರು ಆ ಟೀಮಲ್ಲಿ ಇಲ್ಲ ನಾವು ಮಾಡ್ತೀವಿ, ನಾವು ಸೇರ್ಕೊಂಡು ಮಾಡೋಣ ಅಂತಂದ್ಬಿಟ್ಟು ಒಳ್ಳೆ ವಿಷಯವನ್ನ, ಏನೋ ಜ್ಞಾನವನ್ನು ಹೊಂದಿದ್ದಾರೆ. ಹಾಗಾಗಿ ನಿಜವಾಗ್ಲೂ ತುಂಬ ಖುಷಿ ಆಯಿತು ಸರ್. ಮತ್ತೊಮ್ಮೆ ನಿಮಗೆ ನನ್ನ ಕಡೆಯಿಂದ ಅಭಿನಂದನೆಗಳು ಸರ್. ಒಳ್ಳೇದಾಗಲಿ ಸರ್.
ಉತ್ತಮವಾಗಿ ಬೋಧನೆ ಮಾಡ್ತಕ್ಕಂಥವ್ರನ್ನ ಗುರುತಿಸಿ ಇಲಾಖೆ ಪ್ರಶಸ್ತಿಗೆ ಅರ್ಹರನ್ನಾಗಿ ಮಾಡಿದ್ದಾರೆ. ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ನೀಡಲಿ. ಹಾಗೆಯೇ ಅವರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಶ್ರೀಮತಿಯವರಿಗೆ, ಹಾಗೆಯೇ ಅವರ ಕನಸಾಗಿರ್ತಕ್ಕಂಥ ಚಿನ್ನಿಗೆ ಆಯುರಾರೋಗ್ಯ ಐಶ್ವರ್ಯ ನೀಡಲಿ. ಹಾಗೂ ಇನ್ನೂ ಹೆಚ್ಚು ಹೆಚ್ಚು ಕೇವಲ ನಾವು ನಡೆನುಡಿಗಳು, ಹಾಕ್ತಕ್ಕಂಥ ಕರ್ತವ್ಯಗಳು, ಶಾಲೆ, ಮಕ್ಕಳು, ಪರಿಸರ ಇವೆಲ್ಲವನ್ನೂ ಸಹ ಅತಿಯಾಗಿ ಹೆಚ್ಚು ಪ್ರೀತಿಸಬೇಕಾಗುತ್ತೆ. ಇನ್ನೂ ಸಹ ರಾಜ್ಯ ಪ್ರಶಸ್ತಿ ತಮಗೆ ಲಭಿಸಲಿ ಅಂತ ಹೇಳ್ತಾ, ಈ ಸಂಘದ ವತಿಯಿಂದ ಕಿರು ಕಾಣಿಕೆ ಅಥವಾ ನಿಮ್ಮ ಮನೆಗೆ ಬಂದು ನಾವು ಗೌರವಿಸಬೇಕಾದ ನಮ್ಮ ಸಂಪ್ರದಾಯ. ಹಾಗಾಗಿ ಆ ಭಗವಂತ ನಿಮ್ಗೆ ಹೆಚ್ಚು ಆಯು ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು ಇಲ್ಲಿಯೇ ಇರ್ರಿ ಅಂತ ಅಪ್ಲಿಕೇಶನ್ ಹಾಕೊಂಡಿರೋದು ಗೊತ್ತಾಗೈತೆ. ಇಲ್ಲಿಯೇ ಇರ್ಬೇಕು ಇನ್ನೂ. ಯಾಕೆಂದ್ರೆ ನಿಮ್ಮ ಸೇವೆ ನಮ್ಮ ಹುಲಿಕುಂಟೆ ಹೋಬಳಿ ಬರ್ಡನ್ ಆಗ್ತಾ ಇದೆ. ವೈಯಕ್ತಿಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ, ನಾನೇ ಕೇಳ್ಕೊಳ್ತಾ ಇದ್ದೀನಿ, ಎಲ್ಲ ಖಾಲಿ ಮಾಡಿ ಬೇರೆ ನಿಮ್ಮ ನಿಮ್ಮ ವೈಯಕ್ತಿಕ ಅಲ್ಲಿ ಹೋಗ್ಬೇಕಾದ ಸಹಜ. ಯಾಕೆಂದ್ರೆ ಬಂದ ಮೇಲೆ ಹೋಗ್ಲೇಬೇಕು. ಹಾಗಾಗಿ ಹೋದಾಗ ತೀರಾ ಏನು ಮಾಡೋಕ್ಕಾಗಲ್ಲ. ನಮ್ಮ ಶಾಲೆ ಹೆಡ್ ಮಾಸ್ಟರ್ ಹೋದಂಗೆ
ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ. ಆದ್ರೆ ನಿಮ್ಮ ಸೇವೆ ಅನಿವಾರ್ಯ ಅವಶ್ಯಕತೆ ಇದೆ ಅಂತ ನಾನಾದ್ರು ಭಾವಿಸ್ತಾ ನಿಮಗೆ.